ಜೊಯಿಡಾ ತಾಲೂಕು ಕೇಂದ್ರದಲ್ಲಿ ಮುನ್ನೂರ ಲಕ್ಷ ರೂಪಾಯಿ ಅಗ್ನಿ ಶಾಮಕ ಠಾಣೆ ಉದ್ಘಾಟನೆ, ಕುಂಬಾರವಾಡ ಪಿಯು ಕಾಲೇಜು ಹೆಚ್ಚುವರಿ ಕೊಠಡಿ ನೂರ ಇಪ್ಪತ್ತೈದು ಲಕ್ಷ ಭೂಮಿ ಪೂಜೆ, ಅಮೃತಪಾಲಿಯಲ್ಲಿ ಹದಿಮೂರು ಲಕ್ಷ ರೂಪಾಯಿ ಅಂಗನವಾಡಿ ನೂತನ ಕಟ್ಟಡವನ್ನು ಶಾಸಕರು ಹಾಗೂ ಅಧ್ಯಕ್ಷರು ಆಡಳಿತ ಸುಧಾರಣಾ ಆಯೋಗ ಆರ್ವಿ ದೇಶಪಾಂಡೆ ಉದ್ಘಾಟಿಸಿದರು. ಜೊಯಿಡಾ ಅಗ್ನಿಶಾಮಕ ಠಾಣೆ ಉದ್ಘಾಟಿಸಿ ಮಾತನಾಡಿದ ಅವರು, ಜೊಯಿಡಾದ ಜನರು ಯಾವತ್ತೂ ಹೆದರುವ ಅಗತ್ಯ ಇಲ್ಲ. ಅಗ್ನಿಶಾಮಕ ಠಾಣೆಯೆಂಬ ಭಾಗ್ಯ ಬಾಗಿಲಿಗೆ ಬಂದಿದೆ. ಮಕ್ಕಳು ವಿದ್ಯಾವಂತರಾಗಬೇಕು. ಇಂಜಿನಿಯರ್, ವಕೀಲರು, ವೈದ್ಯರು, ಪತ್ರಕರ್ತರು ಇಲ್ಲಿ ತಯಾರಾಗುವ ದಿನಗಳು ಬರಬೇಕು. ಅಭಿವೃದ್ಧಿಗೆ ಪೂರ್ಣ ವಿರಾಮ ಇಲ್ಲ. ಉತ್ತಮ ಸಮಾಜ ಸುಧಾರಕರು, ಚಿಂತಕರು ಆಡಳಿತದಲ್ಲಿ ಮುಂದೆ ಬರಬೇಕು. ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು ಎಂದರು. ಈ ಸಂದರ್ಭದಲ್ಲಿ ಬಿಎಂ ತಿರುಮಲೇಶ್ ಮುಖ್ಯ ಅಗ್ನಿಶಾಮಕ ಅಧಿಕಾರಿ ಮಂಗಳೂರು, ಎಚ್ ರಾಜು ಪ್ರಾದೇಶಿಕ ಅಗ್ನಿಶಾಮಕ ಅಧಿಕಾರಿ ಶಿವಮೊಗ್ಗ, ಸುನಿಲ್ ಕುಮಾರ್ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಕಾರವಾರ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾರುತಿ ಗಾವಡೆ, ಉಪಾಧ್ಯಕ್ಷ ಪ್ರಸನ್ನ ಗಾವಡ, ಕೆಪಿಸಿಸಿ ಸದಸ್ಯ ಸದಾನಂದ ದಬಗಾರ, ತಹಶೀಲ್ದಾರ ಮಂಜುನಾಥ ಮುನ್ನಳ್ಳಿ, ಗ್ಯಾರಂಟಿ ಅಧ್ಯಕ್ಷ ಪುರುಷೋತ್ತಮ ಕಾಮತ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಪ್ರವೀಣ ನಾಯ್ಕ, ಸಂತೋಷ್ ಮಂತೆರೋ, ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ ಮೋಕಾಶಿ, ನಂದಿಗದ್ದೆ ಅಧ್ಯಕ್ಷ ಅರುಣ್ ದೇಸಾಯಿ, ಅವೇಡ ಅಧ್ಯಕ್ಷ ಅರುಣ್ ಭಗವತಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಂಜತ ಹಣಬರ, ಪ್ರಿನ್ಸಿಪಾಲ್ we are Shet ಮುಂತಾದವರು ಇದ್ದರು. ಸನ್ಮಾನ ಕಾರ್ಯಕ್ರಮ. ಪಿಯು ಪರೀಕ್ಷೆಯಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಶಿಲ್ಪಾ ಗಜಾನನ ಮಿರಾಶಿ, ದ್ವಿತೀಯ ಸ್ಥಾನ ಪಡೆದ ರತಿಕ್ ಪೆಡ್ನೇಕರ, ತೃತೀಯ ಸ್ಥಾನ ಪಡೆದ ಅಂಕಿತಾ ಆವಾಳಕರ ಇವರನ್ನು ವೇದಿಕೆಯಲ್ಲಿ ಸನ್ಮಾನ ಮಾಡಲಾಯಿತು. ವಿಧವೆಗೆ ಮನೆ ಮಂಜೂರು. ಶ್ಯಾಮಲಾ ರಾಮದಾಸ್ ವೈಂಗಣಕರ, ನಾಗೋಡ ಗ್ರಾಮ ಪಂಚಾಯತ್ ಕೆಕೊರ್ಡೆ ಊರಿನ ಬಡ ವಿಧವಾ ಮಹಿಳೆ ಮನೆ ಬೀಳುವ ಹಂತದಲ್ಲಿದೆ. ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಪಡಿತರ ಚೀಟಿ ರದ್ದಾಗಿದ್ದರಿಂದ ಪಡಿತರ ಸಿಗುತ್ತಿಲ್ಲ ಎಂದು ಶಾಸಕ ಗಮನಕ್ಕೆ ತಂದಾಗ ತಕ್ಷಣ ಮನೆ ಮಂಜೂರು ಮಾಡಿದರು. ಕುಡಿಯುವ ನೀರು ಒಂದು ದಿನದಲ್ಲಿ ಮಹಿಳೆ ಮನೆಗೆ ತಲುಪಬೇಕು ಎಂದು ಕುಡಿಯುವ ನೀರು ಅಧಿಕಾರಿಗೆ ಸೂಚಿಸಿದರು. ಪಡಿತರ ಚೀಟಿ ಸಮಸ್ಯೆ ಬಗೆಹರಿಸಲು ತಹಶೀಲ್ದಾರ ಮಂಜುನಾಥ ಮುನ್ನಳ್ಳಿಗೆ ಸೂಚಿಸಿದರು.